ನಮ್ಮ ಇಲಾಖದಲ್ಲಿ ಇಲಾಖೆಯ ಸಹಯೋಗ ಈಗಾಗಲೇ ಮೂವತ್ತು ಸಿಬ್ಬಂದಿ ಕೂಡ ರಿಕ್ರೂಟ್ ಮಾಡಿ ಸೊ ಈಗ ಟ್ರೈನಿಂಗ್ ನಡೀತಾ ಇದೆ ಸೊ ಬಹಳಷ್ಟು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಈ ಆಕ್ರಮಣೆಯನ್ನು ಮಾಡಬಹುದು ಮತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಏನು ಯಾವ ರೀತಿ ಇದು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ ಸೊ ಸಮಾಜದಲ್ಲಿ ಬ್ಯಾಡ್ ಎಲಿಮೆಂಟ್ಸ್ ಯಾಕಂದರೆ ಪ್ರಿವೆನ್ಷನ್ ಮಾಡೋದಕ್ಕೆ ಆನ್ಲೈನ್ನಿಂದ ಆಗಿರ್ಬೋದು ಸೋಷಲ್ ಮೀಡಿಯಾದಿಂದ ಆಗಿರ್ಬೋದು ಅಥವಾ ಭಾಳಷ್ಟು ಹುಡುಗರು ಹುಡುಗಿಯನ್ನ ಫಾಲೋ ಮಾಡೋದಿರುತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ದೇವಸ್ಥಾನಗಳಲ್ಲಿ ಗಾರ್ಡನಲ್ಲಿ ಮಾಲ್ ಹತ್ತ ಸೊ ಎಲ್ಲ ಕಡೆ ಹಾಕ್ತಾ ಕಡೆ ಬಸ್ಸನ್ನು ಸುತ್ತಾಗ್ತಾ ಇರ್ತಾರೆ ಅದ್ರ ಜೊತೆಯಲ್ಲಿ ಸ್ಕೂಲ್ ಕಾಲೇಜ್ಗೆ ಹೋಗಿ ಎಜುಕೇಟ್ ಮಾಡೋದು ಕೂಡ ಮಾಡ್ತಾರೆ ಭಾಳಷ್ಟು ಇದರಿಂದ ಒಬ್ಬ ಹುಡುಗ ಹುಡುಗಿನ ಬಿಡಿಸ್ತಾ ಇರ್ತಾರೆ ಹುಡುಗಿ ಮರ್ಯಾದೆಗೆ ಹೆಲ್ಪ್ ಮಾಡ್ತಾರೆ ಅಥವಾ ಪೊಲೀಸ್ ಸ್ಟೇಷನ್ ಹೋಗೋದು ಅಂತಂದ್ರೆ ಒಂಥರ ಹಳ್ಳಿಗಳಲ್ಲಿ ನಮ್ಮ ಕಡೆ ಎಲ್ಲ ಒಂಥರ ಭಯ ಪಡ್ತಾರೆ ಮರ್ಯಾದೆ ಏನಾಗ್ಬೇಕಪ್ಪ ಪೊಲೀಸ್ ಸ್ಟೇಷನ್ ಹೋದ್ರೆ ಅಂತ ಕಾರ್ಯಾಚರಣೆ ಮಾಡಿದ್ರು ಬಹಳಷ್ಟು ಆಸೆಯನ್ನ ಇಡುವುದು ಮಹತ್ವಾಕಾಂಕ್ಷೆ ಇದು ಇದೊಂದು ಉತ್ತಮವಾದಂತಹ ಒಂದು ಪ್ರಯೋಗಿ ಯಾವ ತಿಂಗಳು ಸಿಗುತ್ತೆ ನಾನು ಮುಂಚೆನೆ ಹೇಳಿದ ಹಾಗೆ ಆರು ತಿಂಗಳು ಅವರು ಪ್ರತಿ ತಿಂಗಳು ಇನ್ನೂರು ರೂಪಾಯಿ ತಮ್ಮ ಸೇವಿಂಗ್ ಅಕೌಂಟ್ನಲ್ಲಿ ಇನ್ನೂರು ರೂಪಾಯಿಯನ್ನು ಇಡಬೇಕಾಗುತ್ತೆ ಇದು ನಿರಂತರ ಬರೀ ಆರು ತಿಂಗಳಷ್ಟೇ ಇಡುವುದಲ್ಲ ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಅವ್ರು ಸೇವ್ ಮಾಡ್ಕೊಂಡು ಕೊಟ್ಟರೆ ಆರು ತಿಂಗಳಿಗೆ ಅವ್ರು ಎಲಿಜಿಬಲ್ ಆಗ್ತಾರೆ ಅವರು ಒಮ್ಮೆ ಎಲಿಜಿಬಲ್ ಆದ ಶೇರ್ ಹೋಲ್ಡರ್ಸು ನಮ್ಮ ಅಕ್ಕ ಸಾರಿ ನಮ್ಮ ಗ್ರಹಲಕ್ಷ್ಮಿಯ ಶೇರ್ ಹೋಲ್ಡರ್ಸು ಆರು ತಿಂಗಳಿಗೆ ಎಲಿಜಿಬಲ್ ಆಗ್ತಾರೆ ಆರು ತಿಂಗಳ ಆದ ತಕ್ಷಣ ಯಾರ್ಯಾರು ಅಪ್ಲಿಕಂಟ್ ಇರ್ತಾರೆ ಅವ್ರೆಲ್ಲರೂ ಕೂಡ ನಮ್ಮ ಕಮಿಟಿ ಸರ್ ಮೂರು ಜನರು ಮತ್ತು ನಮ್ಮ ಕಮಿಟಿ ನಾನು ಅಧ್ಯಕ್ಷೆಗಳು ಸೊ ಸೆಕ್ರೆಟ್ರಿಯವರು ನಮ್ಮ ಡೈರೆಕ್ಟ್ರ್ಗಳು ಸೊ ಎಂಟು ಜನ ಚುನಾಯಿತ ಡೈರೆಕ್ಟರ್ಗಳು ಬರ್ತಾರೆ ಬ್ಯಾಂಕ್ನಲ್ಲಿ ಸೊ ಆ ಕಮಿಟಿ ಎದುರುಗಡೆ ಇದ್ದು ಸ್ಕ್ರೂಟ್ನಿ ಮಾಡಿ ಒಂದು ಕಮಿಟಿ ನಂಬಿಕೆ ಕೊಡ್ತೀನಿ ಸೊ ಕಮಿಟಿನಲ್ಲಿ ಇದ್ರು ಬಂದು ಕಂಡೀಷನ್ ಅಂತ ಜಾಸ್ತಿ ಇರೋದಿಲ್ಲ ನಾವು ಸ್ಪಷ್ಟವಾಗಿ ಹೇಳ್ತೀನಿ ಯಾಕಂತಂದರೆ ಹೀಗಾಗಬಾರ್ದು ನಾಳೆ ಜನರಿಗೆ ನೀವು ಈ ಡಾಕ್ಯುಮೆಂಟ್ಸ್ ಇಲ್ಲ ನಿಮ್ಮದು ಆಗಿಲ್ಲ ಅಂತ ಯಾಕಂದರೆ ಮಹಿಳೆಯರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕಡಿಮೆ ಪಟ್ಟಿ ದರದಲ್ಲಿ ಕೊಡಬೇಕು ಅಂತ ಮಾಡ್ತಾ ಇದ್ದೀವಿ ಭಾಳಷ್ಟು ಸ್ಟ್ರಿಕ್ಟಾಗಿ ನಾವೇನು ಡಾಕ್ಯುಮೆಂಟ್ಸ್ ಆಗಲಿ ಇದು ಮಾಡ್ತೀವಿ ಮಾಡಲ್ಲ ಅವ್ರಿಗೆ ಸಹಾಯ ಆಗೋದಂತ ಮಾಡ್ತೀವಿ ಜೊತೆಲಿ ಎಲ್ಲ ಮೆಂಬರ್ಗಳಿಗೂ ಕೂಡ ಆರೋಗ್ಯ ವಿಮೆಯನ್ನು ಮಾಡಿಸೋದಕ್ಕೆ ಒಂದು ದೊಡ್ಡ ಸಾಹಸಕ್ಕೆ ಅಂದರೆ ಮೇಡಮ್ ಆರೋಗ್ಯ ವಿಮೆ ಯಾವುದರಿಂದ ಹೌದು ಬಿ ಪಿ ಎಲ್ ಕಾರ್ಡ್ ಅನರ್ಹ ಆದ ತಕ್ಷಣನೇ ಗೃಹ ಲಕ್ಷಣ ಕಟ್ಟಾಗುತ್ತೆ ದಟ್ ಇಸ್ ನ್ಯಾಚುರಲ್ ಬಟ್ ನಾವು ಹೇಳಿದ್ದು ಬಿ ಪಿ ಎಲ್ಗೂ ಕೊಡ್ತೀವಿ ಎ ಪಿ ಎಲ್ಗೂ ಕೊಡ್ತೀವಿ ಅಂಥದ್ದು ಕೊಡ್ತೀವಿ ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಪೇ ಇಲ್ಲ ಅಂಥವ್ರಿಗೆಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ವಿ ಹೌದಾ ಬರೀ ಬಿ ಪಿ ಎಲ್ ಅಷ್ಟೇ ಹೇಳಲಿಲ್ಲ ನಾವು ಎ ಪಿ ಎಲ್ಗೂ ಕೊಡ್ತಾ ಆದರೆ ಈಗ ಏನು ಹೊಸದಾಗಿ ಸ್ಪೂಟ್ನಿ ಮಾಡಿ ಏನು ಬಿ ಪಿ ಎಲ್ನ ಕಟ್ ಮಾಡ್ತಾ ಇದ್ದಾರೆ ಅಲ್ಲಿಷ್ಟು ಅವ್ರು ನಮಗೆ ಕಳ್ಸಿ ಇಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ ನೀವು ಹೇಳಿದಕ್ಕೆ ಆ ಉತ್ತರ ಕೊಡ್ತಾಯಿದ್ದೀರ ಆ ರೀತಿ ಏನಾದರೂ ಆದರೆ ನಾಳೆ ತನಗೆ ಸಮಸ್ಯೆ ಟ್ಯಾಕ್ಸ್ ಕಟ್ಟೋರಿಗೆ ಮಾತ್ರ ಸಮಸ್ಯೆ ಆಗುತ್ತೆ ಬಟ್ ನಾವು ಆಹಾರ ಇಲಾಖೆಯಿಂದ ನಾವು ಡಾಟಾ ತೆಗೆದುಕೊಂಡಿದ್ದೆ ರೇಷನ್ ಕಾರ್ಡ್ ಡಾಟಾ ತೆಗೆದುಕೊಂಡಿರೋದೇ ಆಹಾರ ಇಲಾಖೆ ಅಂತ ಅವರು ಫ್ರೆಶ್ ಆಗಿ ಡಾಟಾ ಅದರಲ್ಲಿ ಆಗಿದ್ರೆ ಮನೆ ಯಜಮಾನ್ಯಾಚುರಲ್ ಆಗಿ ಮುಂದನು ಎಲ್ ಕೊಡ್ತೀವಿ ಒಂದೇ ಕಂಡೀಷನ್ ನಾನ್ ಟ್ಯಾಕ್ಸ್ ಪಿ ನಾನ್ ಜಿ ಎಸ್ ಟಿ ಮೇಡಮ್ ಫೆಬ್ರವರಿ ಮಾರ್ಚ್ಗೆ ಆರ್ಥಿಕ ಇಲಾಖೆಯಿಂದ ದುಡ್ಡು ರಿಲೀಸ್ ಆಗಿದೆ ಒಂದು ವೇಳೆ ಆಗದೆ ಇದ್ದರೆ ತಾವು ಮತ್ತೆ ಮನವಿಯನ್ನು ಮಾಡ್ಕೋತೀರ ಖಂಡಿತವಾಗ್ಲೂ ನಾನು ಮನವಿ ಮಾಡಿಕೊಳ್ಳೋದ್ರಲ್ಲಿ ಮನವಿ ಅಲ್ಲ ಖಂಡಿತವಾಗ್ಲೂ ಮಾರ್ಚ್ ಫೆಬ್ರವರಿ ಮಾರ್ಚ್ ಇದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ನಾವು ಮತ್ತೆ ಪದೇ ಪದೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗಳ್ ಕೂಡ ನಾವು ಕೇಳ್ಕೊಂಡಿದ್ದೀವಿ ಕುಡಿದರೆ ಅವ್ರು ಯಾವಾಗ ಮಾಡ್ತಾರೆ ಮಾಡಿದ ತಕ್ಷಣ ರಾಜ್ಯದ ಯಜಮಾನಿಗಳಿಗೆ ಫೆಬ್ರವರಿ ಮಾರ್ಚ್ ಕಂಟಿಲ್ವಾ ಯಾವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರ್ ಮಾಡುತ್ತೆ ಅವತ್ತು ನಾನು ಬಟ್ ಯಾವತ್ತೆ ಹೇಳಿದೆ ನೋಡಿ ಮೊದಲು ಒಂದು ದಿನ ಪೊಲೀಸರಲ್ಲಿ ಸ್ಥಳೀಯ ನಮ್ಮ ಇಲಾಖೆಯ ಅವರು ಆದರೆ ಎರಡನೇ ದಿನ ಮಾಧ್ಯಮದಲ್ಲಿ ತಾವೇ ಎಲ್ಲ ತೋರಿಸ್ತಿದ್ದೀರಾ ಯಾವ ರೀತಿ ಘಟನೆ ಆಯಿತು ಒಂದು ಸೋಶಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದೆ ಯಾಕಂದರೆ ಆ ಸುಖ ವಿಚಾರ ಇದೆ ನಾನು ಭಾಳಷ್ಟು ಸುಲಭವಾಗಿ ಸಂವೇದನಾಶೀಲವಾಗಿ ನಾನು ಮಾತನಾಡಬೇಕು ಒಂದೇ ಮಾತು ಯಾರದೇ ತಪ್ಪು ಡಿಪಾರ್ಟ್ಮೆಂಟ್ನಾಗಿ ತುಂಬ ಇಲ್ಲೋಗುತ್ತೆ